ಜೂನ್ ನಾಲ್ಕರಂದು ಕರ್ನಾಟಕದಲ್ಲಿ ಆರ್ಸಿಬಿ ಸಂಭ್ರಮಾಚರಣೆಯಲ್ಲಿ ಕಾಲ್ತುಳಿತಕ್ಕೆ ಹನ್ನೊಂದು ಜನ ಬಲಿಯಾದ ಘಟನೆಯಲ್ಲಿ ತನಿಖಾ ವರದಿಯಲ್ಲಿ ಸಂಪೂರ್ಣವಾಗಿ ರಾಜ್ಯ ಸರ್ಕಾರವನ್ನ ಸುರಕ್ಷಿಸುವ ಕಾರ್ಯವಾಗಿದೆ ಎಂದು ಶಾಸಕ ಡಿಎಸ್ ಅರುಣ್ ಆರೋಪಿಸಿದ್ದಾರೆ. ಕೆಎಸ್ಸಿಎ, ಆರ್ಸಿಬಿ ಮತ್ತು ಡಿಎನ್ಎ ಮೇಲೆ ಈ ವರದಿ ಗೂಬೆ ಕೂರಿಸಿದೆ. ಆದರೆ ವಾಸ್ತವ ಸ್ಥಿತಿ ಬೇರೆಯೇ ಇದೆ. ಕೆಎಸ್ಸಿಎಯಲ್ಲಿ ಯಾವುದೇ ಕ್ರಿಟಿಕ್ ಕ್ರಿಕೆಟ್ ಕ್ರೀಡಾಕೂಟ ನಡೆದರೂ ಅದರ ಭದ್ರತಾ ಜವಾಬ್ದಾರಿ ಸರ್ಕಾರದ್ದಾಗಿರ್ತದೆ. ಪೊಲೀಸ್ ಇಲಾಖೆ ಮೊದಲೇ ಸರ್ಕಾರಕ್ಕೆ ಭದ್ರತೆ ಒದಗಿಸೋದು ಕಷ್ಟವೆಂದು ತಿಳಿಸಿದರು. ಸರ್ಕಾರದ ಕಾರ್ಯದರ್ಶಿ ಸತ್ಯವತಿಯವರು ವಿಧಾನಸೌಧದ ಮೆಟ್ಟಿಲ ಮೇಲೆ ಕಾರ್ಯಕ್ರಮದ ಬಗ್ಗೆ ಪತ್ರಿಕಾ ಹೇಳಿಕೆ ಬಿಡುಗಡೆ ಮಾಡಿರ್ತಾರೆ, ಪ್ರಚಾರ ನೀಡಿರ್ತಾರೆ. ನೇರವಾಗಿ ಸಿಎಂ, ಡಿಸಿಎಂ ಎಚ್ಇಎಲ್ ಹೆಲಿಪ್ಯಾಡ್ಗೆ ಹೋಗಿ ವಿರಾಟ್ ಕೊಹ್ಲಿ ಜೊತೆಗೆ ನಿಂತು ಫೋಟೋ ಹೊಡೆಸಿಕೊಂಡು ಅವರನ್ನ ಕರೆತರ್ತಾರೆ. ವಿರಾಟ್ ಕೊಹ್ಲಿಗೆ ನಲವತ್ನಾಲ್ಕು ಲಕ್ಷ ಫಾಲೋವರ್ಸ್ಗಳು ಅವರ ಖಾತೆಯನ್ನ ನೋಡಿದ್ದು, ಹಾಗಾಗಿ ಜನಸಾಗರ ಹರಿದು ಬಂತು. ಅವರ ಪೋಸ್ಟ್ ಈ ದುರಂತಕ್ಕೆ ಕಾರಣ ಎನ್ನುವುದು ಸರ್ಕಾರ ತನ್ನ ಮೇಲಿನ ಆರೋಪದಿಂದ ನುಣುಚಿಕೊಳ್ಳಲು ಮಾಡುವ ಕುತಂತ್ರ ಅಂತ ಟೀಕಿಸಿದ್ರು.
ಸೆಕ್ಷನ್ ಇ ಡಬ್ಲ್ಯೂ ಎಸ್ ಏನಿತ್ತು, ಇ ಡಬ್ಲ್ಯೂ ಎಸ್ ಅಲ್ಲಿ ಎಂಟು ಲಕ್ಷ ಅದು ಫಿಕ್ಸ್ ಆಗಿದೆ. ತಾರೀಕು ಕರ್ನಾಟಕದಲ್ಲಿ ನಾವೆಲ್ಲ ತಲೆ ತಗ್ಸುವಂತಹ ರೀತಿಯಲ್ಲಿ ಆರ್ ಸಿ ಬಿಯ ಒಂದು ಸಂಭ್ರಮಾಚರಣೆಯಲ್ಲಿ ಹನ್ನೊಂದು ಜನ ನಿಜವಾಗ್ಲೂ ನಮ್ಮ ರಾಜ್ಯದ ಪ್ರಜೆಗಳು ಆವತ್ತು ಕಾಲ್ತುಳಿತದಲ್ಲಿ ತೀರೋದ್ರು. ಅದರದ್ದು ಇವತ್ತು ನಮ್ಮ ಜಸ್ಟಿಸ್ ಕುನ್ಹಾ ಕಮಿಟಿ ವರದಿ ಬಂದಿದೆ. ನಿಜ ಆಶ್ಚರ್ಯ ಆಗುತ್ತೆ, ನಿಜ ಅಸಹ್ಯ ಆಗುತ್ತೆ. ಒಟ್ಟು ನಮ್ಮ ಈ ವ್ಯವಸ್ಥೆಯಲ್ಲಿ ಸರ್ಕಾರ ಯಾವ ರೀತಿ ಇವತ್ತು ನಡ್ಕಂತಿದೆ ಅನ್ನೋವಂಥದ್ದು ಆ ವರದಿ ಮುಖಾಂತರ ಗೊತ್ತಾಗ್ತಾ ಇದೆ. ಅವತ್ತಿನ ದಿವಸ ಆಗಿರುವಂಥದ್ದು ಜಗಜ್ಜಾಹಿರ. ಇವತ್ತು ಅದಕ್ಕೆ ಆರ್ ಸಿ ಬಿನ ದೋಷ ಮಾಡೋದು, ಕೆ ಎಸ್ ಸಿ ಎನ ದೋಷ ಮಾಡೋದು, ಡಿ ಎನ್ ಎ ಮೇಲೆ ಹಾಕುವಂಥದ್ದು ಆರೋಪ ನೋಡಿದ್ರೆ ರಾಜ್ಯ ಸರ್ಕಾರ ಇವತ್ತು ನಾಳೆ ಈ ರಾಜ್ಯ ಸರ್ಕಾರ ಇಲ್ಲಿನ ಕಾನೂನು ವ್ಯವಸ್ಥೆ ಮತ್ತು ಅವರಿಗೆ ಸರ್ಕಾರ ನಡೆಸಲಿಕ್ಕೆ ಬರುತ್ತೋ ಇಲ್ಲೋ ಅಂತ ಆ ವರದಿ ಏನಾರ ನೋಡ್ಬಿಟ್ರೆ ನಾವು ಈ ಮೂರೇ ಸರ್ಕಾರಕ್ಕಿಂತ ದೊಡ್ಡದೇನೋ ಅನ್ನುವಂಥ ಮಟ್ಟಕ್ಕೆ ಇವತ್ತು ಇವತ್ತು ವರದಿ ಪ್ರಕಾರ ನಮಗೆ ಗೊತ್ತಾಗ್ತಾರೆ. ಸರ್ಕಾರ ಇಲ್ವೇನೋ ಈ ಈ ರಾಜ್ಯದಲ್ಲಿ ಯಾವುದೇ ಕಾನೂನು ವ್ಯವಸ್ಥೆ, ಯಾವುದೇ ಪೊಲೀಸು ಯಾರೂ ಇಲ್ಲ, ಯಾರಿಗೆ ಏನು ಬೇಕಾದ್ರೂ ನಡೆಸ್ಬೋದು ಅಂತದು ಭಾಳ ಕ್ಲಿಯರ್ ಆಗಿ ನಾವು ಅವತ್ತು ಹೇಳ್ತಾ ಇದೀವಿ, ಇವತ್ತು ಹೇಳ್ತಾ ಇದ್ದೀವಿ. ಅವತ್ತಿನ ದಿನದ ಒಟ್ಟು ಪೂರ್ಣ ಜವಾಬ್ದಾರಿ ರಾಜ್ಯ ಸರ್ಕಾರ ವಹಿಸ್ಕೋಬೇಕಿತ್ತು. ಕತ್ತೆ ಕಾಯ್ತಿತ್ತ ಅಂತ ನಾವು ಕೇಳಬೇಕಾಗತ್ತೆ. ಕತ್ತೆ ಕಾಯ್ತಿತ್ತ ಆ ಸಂದರ್ಭದಲ್ಲಿ ಅವ್ರು ಅವ್ರು ಮಾಡಕ್ಕೆ ಅವ್ರ ಕೆಲಸನೂ ಮಾಡೋಕ್ಕಾಗಲ್ಲ ಅಂತ ಆದಮೇಲೆ ಒಂದು ಪರ್ಮಿಷನ್ ಯಾಕೆ ಕೊಟ್ರಿ? ಭಾಳ ಕ್ಲಿಯರ್ ಆಗಿ ಬೆಳಿಗ್ಗೆ ಅವತ್ತು ಪರ್ಮಿಷನ್ಗೆ ಅವಕಾಶ ಕೊಟ್ಟಿರುವಂಥದ್ದು ಡಿ ಪಿ ಆರ್ ಇಂದ ಹತ್ತುವರೆಗೆ ಹತ್ತುವರೆಗೆ ಪ್ರೆಸ್ ಮೀಟ್ ಮಾಡ್ತಾರೆ ಶ್ರೀಮತಿ ಸತ್ಯವತಿಯವರು. ಇವತ್ತು ವಿಧಾನಸೌಧದ ಮೇಲೆ ಕರೆದು ಅವರನ್ನು ಒಂದು ಪೆರೇಡ್ ಮಾಡ್ತೀವಿ, ಅವರಿಗೆ ಸನ್ಮಾನ ಮಾಡ್ತೀವಿ ಅಂತ ಹೇಳ್ತಾರೆ. ಅದನ್ನೆಲ್ಲೂ ಉಲ್ಲೇಖದಲ್ಲಿ ಬರೋದಿಲ್ಲ ವರದಿಲಿ. ಅವರ ಮುಖ್ಯಮಂತ್ರಿಗಳ ಅವ್ರದ್ದೇ ಅಫಿಷಿಯಲ್ ಎಕ್ಸ್ ಅಲ್ಲಿ ಅವರೇ ಆಗ್ತಾರೆ, ಅವರಿಗೆಲ್ಲರಿಗೂ ನಾವು ಇವತ್ತು ಸನ್ಮಾನ ಮಾಡ್ತೀವಿ ಅಂತ. ಉಪಮುಖ್ಯಮಂತ್ರಿಗಳು ಇನ್ನೂ ಅವ್ರು ಬರಕ್ಕೆ ಪುರ್ಸೊತ್ತಿಲ್ಲ, ಅವರು ಕನ ಕನಕಪುರದಿಂದ ನೇರವಾಗಿ ಹೆಲಿಪ್ಯಾಡಿಗೆ ಹೋಗ್ತಾರೆ, ಅಂದರೆ ಹೆಚ್ ಎಲ್ ಏರ್ಪೋರ್ಟಿಗೆ ಹೋಗ್ತಾರೆ. ಅಲ್ಲೋಗಿ ಅವ್ರ ಜೊತೆ ಫೋಟೋಗಳನ್ನು ತಗೊತಾರೆ, ಅದಕ್ಕೆ ಮುತ್ತಿಡ್ತಾರೆ. ಇದು ಬರೇ ಸಂಭ್ರಮಾಚರಣೆಯಲ್ಲಿ ತನ್ನ ವೈಯಕ್ತಿಕ ಚಟದಿಂದ ತನ್ನ ಮಕ್ಕಳ ತನ್ನ ಸಂಸಾರದ ಜೊತೆಗೆ ಸೆಲ್ಫಿಗಳನ್ನು ತಗೊಳ್ಬೇಕು ಅನ್ನುವಂಥ ದೃ ದೃಷ್ಟಿಕೋನದಿಂದ ಬಲಿಪಶು ಮಾಡಿದ್ದಂಥದ್ದು ನಮ್ಮ ಶಿವಮೊಗ್ಗ ಕರ್ನಾಟಕದ ನಮ್ಮ ಮುಗ್ಧ ಜನತೆಯನ್ನು. ಹಾಗಾಗಿ ಈ ವರ ಕೊಡಬೇಕಾಗಿತ್ತು ಪರ್ಮಿಷನನ್ನು, ಇದನ್ನು ಮಾಡೋಕ್ಕಾಗುತ್ತೋ, ನಮ್ಮ ಕೈಯಲ್ಲಿ ನಿಯಂತ್ರಣ ಮಾಡೋಕ್ಕಾಗುತ್ತೋ, ಅವತ್ತಿನ ದಿವಸ ಏನೂ ಇಲ್ಲದೆ ಆಮೇಲೆ ಎಲ್ಲ ಕೊಟ್ಟು ಅವರೇ ಎಲ್ಲ ಅದಕ್ಕೆ ಬೇಕಾಗಿರುವಂಥದ್ದು ಹಂಡ್ರೆಡ್ ಪರ್ಸೆಂಟು ಯಾ ಈ ಇಡೀ ವರದಿಯಲ್ಲಿ ರಾಜ್ಯ ಸರ್ಕಾರದ ಒಂದೂ ವೈಫಲ್ಯತೆಯನ್ನು ಎಲ್ಲೂ ತೋರಿಸ್ದೇನೆ ಅವರನ್ನು ಪೂರ್ತಿ ಪ್ರೊಟೆಕ್ಟ್ ಮಾಡ್ಕೊಂಡು ಇವತ್ತು ನಾವು ರಾಜ್ಯ ಸರ್ಕಾರ ನಮ್ದೇನೂ ಇಲ್ಲ, ಎಲ್ಲ ತಪ್ಪು ಆರ್ ಸಿ ಬಿದು.
ಅಂದರೆ ಸರ್, ವರದಿಯಲ್ಲಿ ಸತ್ಯಾಸತ್ಯತೆಗಳನ್ನು ಮುಚ್ಚಲಾಗಿದೆ.
ಆಯ್ತು ರೀ, ಕೇಳ್ತಾರೆ ಆರ್ ಸಿ ಬಿ ಅವರು, ಕೆ ಎಸ್ ಸಿ ಅವ್ರದ್ದು ಅವ್ರ ಅವ್ರ ಜಾಗವನ್ನು ನಾವು ಉಪಯೋಗಿಸ್ಕೊಂಡು ನಾವು ಅಲ್ಲಿ ಸಂಭ್ರಮಾಚರಣೆ ಮಾಡ್ತೀವಿ ಅಂತ ಕೇಳ್ತಾರೆ. ನಿಮಗೆ ಅದಕ್ಕೆ ಏನು ಸಪೋರ್ಟು ಮತ್ತು ಅದಕ್ಕೇನು ಕಾನೂನು ವ್ಯವಸ್ಥೆಯಲ್ಲಿ ಏನು ನಿಯಂತ್ರಣ ಮಾಡಬೇಕು, ಅದ್ರದ್ದು ಇರೋದು ಕೆಪಾಸಿಟಿ ರಾಜ್ಯ ಸರ್ಕಾರಕ್ಕೆ. ಅವತ್ತೇ ಹೇಳ್ಬೇಕಿತ್ತು, ನಮ್ಮ ಕೈಯಲ್ಲಿ ಆಗಲ್ಲ, ನಾವು ಮಾಡೋಕ್ಕಾಗಲ್ಲ, ಹಿಂದಿನ ದಿವಸ ನಮ್ಮೆಲ್ಲ ಪೊಲೀಸ್ ಅಧಿಕಾರಿಗಳು ಸುಸ್ತಾಗಿದ್ದಾರೆ, ಹಾಗಾಗಿ ನಾವು ಮಾಡೋಕ್ಕಾಗಲ್ಲ ಅಂತ ಹೇಳ್ಬೇಕಿತ್ತು. ಅದನ್ನು ಮಾಡಲಿಲ್ಲ. ಈಗ ಎಲ್ಲ ತಪ್ಪುಗಳನ್ನು ಆದಮೇಲೆ ಈಗ ಆರ್ ಸಿ ಬಿ ಮೇಲೆ ಹಾಕೋದು, ಕೆ ಎಸ್ ಸಿ ಎ ಮೇಲೆ ಹಾಕೋದು, ಡಿ ಎನ್ ಎ ಮೇಲೆ ಹಾಕಿ ನಾಳೆ ಎಲ್ಲಿ ತನಕ ವಿರಾಟ್ ಕೊಹ್ಲಿ ಮೇಲೆ. ವಿರಾಟ್ ಕೊಹ್ಲಿ ಒಬ್ಬ ಕ್ರಿಕೆಟಿಗ ಕಷ್ಟಪಟ್ಟು ಆರ್ ಸಿ ಬಿನ ಹದಿನಾಲ್ಕು ವರ್ಷ ನಂತರ ಒಂದು ಕಪ್ಪನ್ನ ಗೆಲ್ಸಿರೋಂಥ ಒಬ್ಬ ನಾಯಕ, ಅವನ ಮೇಲೆ ಇವತ್ತು ಆರೋಪಗಳನ್ನು ಮಾಡ್ತಾ ಇರೋಂಥದ್ದು. ಅವ್ರು ಕರೆದ್ರೆ ಬರ್ತಾರೆ, ರಾಜ್ಯ ಸರ್ಕಾರ ಹೇಳ್ತು ಈಗ ಅವರಿಗೆ ರಾಜ್ಯ ಸರ್ಕಾರದಿಂದ ಇಷ್ಟೊಂದು ಅಭೂತಪೂರ್ವವಾದಂಥ ಒಳ್ಳೆಯ ಸನ್ಮಾನ ಆಗುತ್ತೆ ಅಂತ ಅಂದಾಗ ಅವ್ರು ಗೌರವ ಕೊಟ್ಟು, ರಾಜ್ಯ ಸರ್ಕಾರದ ಒಬ್ಬ ಮುಖ್ಯಮಂತ್ರಿ ಮೇಲೆ ಗೌರವ ಕೊಟ್ಟು ಅವರು ಬರ್ತಾರೆ, ಬಂದು ಸ್ವೀಕಾರ ಮಾಡೋದ್ರೊಳಗೆ ತಪ್ಪೇನಿದೆ? ಈಗ ವಿರಾಟ್ ಕೊಹ್ಲಿ ಮೇಲೆ ಆರೋಪ ಪಟ್ಟಿಯಲ್ಲಿ ವಿರಾಟ್ ಕೊಹ್ಲಿ ಹೆಸರನ್ನ ಸೇರಿಸಿರೋದು ಎಷ್ಟು ನಮಗೆ ಒಂದು ರೀತಿಯಾದಂಥ ತಮಾಷೆ ಆಗ್ಬಿಟ್ಟಿದೆ ಇದು. The grand terrace ಆ ಇದ್ರ ಮೇಲೆ ನಮಗೆ ನಿಲ್ಲಕ್ಕೂ ಬಿಡೋದಿಲ್ಲ, ಪರ್ಮಿಷನ್ ಒಂದು ವಾರದ ಮುಂಚೆ ತಗೋಬೇಕು. ಇವ್ರ ಚಟಕ್ಕೆ ಇವ್ರು ಪೆರೇಡ್ ಮಾಡಿ ನಮ್ಮ ಜೊತೆ ಬಂದು ಸ್ಟೇಜ್ ಮೇಲೆ ಯಾರನ್ನ ಸ್ಟೇಜ್ ಮೇಲೆ ಎಷ್ಟು ಜನನ ಕೂರಿಸ್ಕೋಬೇಕು? ಯಾವ ಕಾರ್ಯಕ್ರಮ ಹಿಂಗೆ ಮಾಡಿದ್ದೀರಾ ನೀವು? ಸ್ಟೇಜ್ ಮೇಲೆ ಯಾರ್ಯಾರು ಇದ್ದಿದ್ದು? ಇವ್ರ ಕುಟುಂಬದ ಸದಸ್ಯರಿದ್ರು. ಈ ಕುಟುಂಬದ ಸದಸ್ಯರು ಸೆಲ್ಫಿಗೋಸ್ಕರ ಕರೆದ್ಬಿಟ್ಟು ಕೆ ಎಸ್ ಸಿ ಎಗೆ ನನಗೇನು ಸಂಬಂಧ ಇಲ್ಲ, ಕೆ ಎಸ್ ಸಿ ಎಗೆ ಸಂಬಂಧ ಇಲ್ಲ ಅಂದ್ರೆ ಪರ್ಮಿಷನ್ ಯಾಕೆ ಕೊಟ್ರಿ? ಅಲ್ಲಿಗೆ ಯಾಕೆ ಒಳಗಡೆ ಬಿಡಕ್ಕೆ ಅವಕಾಶ ಮಾಡಿಕೊಟ್ರಿ?
ಪೊಲೀಸ್ನವರು ಪರ್ಮಿಷನ್
ಇವತ್ತು ಬರ್ತಾರೆ ಅಂದಾಗ ಭದ್ರತೆ ಮಾಡೋಕ್ಕಾಗಲ್ಲ ಅನ್ನೋವಂಥ ಸ್ವಲ್ಪ ಸಣ್ಣ ಕಾಮನ್ ಸೆನ್ಸ್ ಇದ್ದಿದ್ರು ಅವ್ರು ಬೇಡ ಅನ್ಬೋದಿತ್ತು. ಇವತ್ತೇನು ಹೇಳ್ತಾರೆ, ಇಂಟೆಲಿಜೆನ್ಸು ನನ್ನ ಕೈಯಲ್ಲಿಲ್ಲ ಅಂತ ನಮ್ಮ ಮಾನ್ಯ ಗೃಹ ಮಂತ್ರಿಗಳು ಹೇಳ್ಕೊಂಡು ಈ ಕಳ್ಸ್ಕೊಂತಿದಾರಲ್ಲ, ಇದು ಎಷ್ಟು ಸರಿ ಅಂತ ಮಾನ್ಯ ಗೃಹ ಮಂತ್ರಿಗಳಿಗೆ ಮೊನ್ನೆ ಅವ್ರದ್ದು ನಾನು ನೋಡಿದೆ, ನಾನು ಅವ್ರದ್ದು ಹೇಳಿಕೆ, ಇಂಟೆಲಿಜೆನ್ಸ್ ನನ್ನ ಕೈ ನನ್ನ ಅಂಡರ್ ಬರಲ್ಲ, ಅದು ಮುಖ್ಯಮಂತ್ರಿಗಳು ಅಂತ. ಅಂದರೆ ನನ್ನ ಜವಾಬ್ದಾರಿನ ನನಗೆ ಬೇರೆಯವ್ರ ಹೆಗಲ ಮೇಲೆ ಹಾಕಿ ನಾನು ಅವಾಗ ತಪ್ಪಿಸ್ಕೊಂಡ್ರೆ ಸಾಕು ಅಂತ ಮಾನ್ಯ ಗೃಹ ಮಂತ್ರಿಗಳು ಇರುವಂತಹ ಸ್ಥಿತಿ ಇವತ್ತು ನಮ್ಮ ರಾಜ್ಯದಲ್ಲಿ ಕಾಣ್ತಿದೆ. ಹಾಗಾಗಿ ಖಂಡಿತವಾಗ್ಲೂ ಇದರೊಳಗೆ ಸಿ ಎಮ್ ಮತ್ತು ಡಿ ಸಿ ಎಂ ಇದರ ನೇರ ಪಾತ್ರಧಾರಿಗಳು. ಇವತ್ತು ಹನ್ನೊಂದು ಜನ ಅಲ್ಲಿಗೆ ಹೋಗಿ ಯಾಕೆ ಕರ್ಕೊಂಬಂದ್ರಿ ನೀವೇ? ಉಪಮುಖ್ಯಮಂತ್ರಿಗಳು ಹೆಚ್ ಎಲ್ ಏರ್ಪೋರ್ಟಿಗೆ ಹೋಗಿ ಯಾಕೆ ಅವರನ್ನ ಕರ್ಕೊಂಡು ಹೊರಟ್ರಿ ನೀವು? ಅಲ್ಲಿ ಅವರನ್ನ ಮಾಡಿ ಅಲ್ಲಿಂದ ಬಂದಾಗ ನೀವು ಪೆರೇಡು ವಿಧಾನಸೌಧದ ಮುಂದೆ ಆಗುತ್ತೆ, ಅಲ್ಲಿಂದ ಕೇವಲ ಒಂದು ಕಿಲೋಮೀಟರ್ ಇರುವಂಥ ಕೆ ಎಸ್ ಸಿ ಎಗೆ ನೀವು ಅದನ್ನು ಏನು ನಡ್ಕೊಂಡು ಹೋಗ್ಬೇಕು ಇತ್ತಲ್ಲ, ಏನಂತೀವಿ ಅದಕ್ಕೆ, ಪೆರೇಡ್, ಅಲ್ಲಿಂದ ಅಲ್ಲಿಗೆ ಮಾತ್ರ ಕ್ಯಾನ್ಸಲ್ ಮಾಡಿದ್ದಷ್ಟೇ. ನೀವು ಅಲ್ಲಿಂದ ಅಲ್ಲಿಗೆ ಹೋಗಂಗಿಲ್ಲ, ಕೆ ಎಸ್ ಸಿ ಎಗೆ ಹೋಗಂಗಿಲ್ಲ ಅಂತ ಹೇಳಿದ್ರೆ ಅಷ್ಟು ದೊಡ್ಡ ಸಂಖ್ಯೆ ಜನರಿದ್ದಾರೆ, ಅಲ್ಲಿಂದ ಆಗ ಆಲ್ರೆಡಿ ಕೆ ಎಸ್ ಸಿ ಎಗೆ ಹೋಗ್ತಾ ಇದ್ದಾರೆ. ಇದನ್ನೂ ಅರ್ಥ ಆಗಲಿಲ್ಲ ಅಂದರೆ ನಮ್ಮ ಇಂಟೆಲಿಜೆನ್ಸು ಅಥವಾ ಪೊಲೀಸ್ ಏನು ಮಾಡ್ತಿದೆ ಅಂತ ನಮಗೆ ಗೊತ್ತಾಗ್ತಿಲ್ಲ.